ಇವತ್ತು ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಈ ಸರ್ಕಾರ ಬಂದು ಹದಿನೇಳು ತಿಂಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ಅವಕಾಶ ಮಾಡಿಕೊಡದೆ ಹದಿನೇಳು ತಿಂಗಳಲ್ಲಿ ಹದಿನೇಳು ಅವಾಂತರಗಳು ಮೂಡ ಇರ್ಬೋದು ವಾಲ್ಮೀಕಿ ಇರ್ಬೋದು ಲಿಕ್ಕರ್ ಲಾಬಿ ಇರ್ಬೋದು ಈಗ ಮೆಡಿಕಲ್ ಲಾಬಿ ಅದರ ಜೊತೆಗೆ ವಕ್ ಬೋರ್ಡ್ನ ಅವಾಂತರ ಒಂದಲ್ಲ ಒಂದು ಅವಾಂತರಗಳನ್ನು ಮೈಮೇಲೆ ಹಾಕ್ಕೊಂಡಿದೆ ಈ ಸರ್ಕಾರ ಅದರಲ್ಲೂ ಸಿದ್ದರಾಮಯ್ಯನವರು ಕಳೆದ ಬಾರಿ ಏನು ಮುಖ್ಯಮಂತ್ರಿ ಆಗಿದ್ದರೂ ಆ ರೀತಿ ಆಡಳಿತವನ್ನು ಕೊಡ್ತಾ ಇಲ್ಲ ಒಂದು ರೀತಿ ಸ್ವತಃ ಮುಖ್ಯಮಂತ್ರಿಗಳೇ ಸ್ಕ್ಯಾಂಡಲ್ ಸಿಕ್ಕಾಕ್ಕೊಂಡು ಮೂಡಾ ಕೇಸಲ್ಲಿ ನರಳುತ್ತಾ ಇದ್ದಾರೆ ಒಂದು ರೀತಿ ಇಡೀ ಸರ್ಕಾರವೇ ನಿದ್ದೆ ಮಾಡ್ತಾ ಇದೆ ಸಿದ್ದರಾಮಯ್ಯನವರು ರಾಮಯ್ಯ ಆಗೋಟವರು ಅವ್ರಿಗೆ ಇಲಾಖೆಗಳ ಮೇಲೆ ಇಡ್ತಾ ಇಲ್ಲ ಆರೋಗ್ಯ ಇಲಾಖೆಯಲ್ಲಿ ಇಷ್ಟು ಐದು ಆರು ಜನ ಸತ್ತರು ಕೂಡ ಮಾಡಂತಿರು ನೂರಾರು ಜನ ನವಜಾತ ಶಿಶುಗಳು ಮರಣ ಹೊಂದಿದೆ ಬೆಳಗಾವಿ ಒಂದರಲ್ಲೇ ಮುನ್ನೂರ ಇಪ್ಪತ್ತೈದು ಶಿಶುಗಳ ಮರಣ ಆಗಿದೆ ತಾಯಂದಿರು ಸಾಯ್ತಾ ಇದ್ದಾರೆ ಅಂದರೆ ಮುಖ್ಯಮಂತ್ರಿಗೆ ಎಲ್ಲೋ ಒಂದು ಕಡೆ ಹಿಡಿತ ತಪ್ಪಿದೆ ಅಂತ ಅನಿಸುತ್ತೆ ಮುಖ್ಯಮಂತ್ರಿಗೆ ಎಲ್ಲೋ ಒಂದು ಕಡೆ ಹಿಡಿತ ತಪ್ಪಿದೆ ಅದರಿಂದ ಎಲ್ಲ ಇಲಾಖೆಗಳಲ್ಲೂ ಅನಾಹುತ ಆಗ್ತಾ ಇದೆ ಈಗ ನಮ್ಮ ಅಧ್ಯಕ್ಷರು ನಮ್ಮ ಅವರೆಲ್ಲ ಆಸ್ಪತ್ರೆಗೆ ಭೇಟಿ ಮಾಡ್ತಾ ಇದ್ದಾರೆ ನಾನು ಕೂಡ ಆಸ್ಪತ್ರೆಗೆ ನಾನು ಹೋಗಿದ್ದೆ ಅಂದರೆ ಮುಖ್ಯಮಂತ್ರಿಗೆ ಹಿಡಿತಾ ಇಲ್ಲ ಯಾವುದೇ ಇಲಾಖೆ ಮೇಲೆ ಮತ್ತು ಎಲ್ಲ ಮಂತ್ರಿಗಳು ದುಡ್ಡು ಮಾಡೋದ್ರಲ್ಲಿ ದುಡ್ಡು ಹೊಡೆಯೋದ್ರಲ್ಲಿ ನಿರತರಾಗಿದ್ದಾರೆ ಮತ್ತು ಸಿದ್ದರಾಮಯ್ಯ ಹೊಸ್ದಾಗಿ ಬಂದಾಗ ಏನು ಹೇಳಿದ್ದು ಹೇಳಿದ್ದೆ ಪ್ರತಿ ತಿಂಗಳು ಕೂಡ ಧರ್ಮದರ್ಶನ ಮಾಡ್ತೀರಿ ಗ್ರಿವೆನ್ಸ್ ಮೀಟಿಂಗ್ ಮಾಡ್ತೀರಿ ಅಂತ ಒಬ್ಬ ಮಂತ್ರಿನೂ ಒಂದು ತಿಂಗಳು ಹೋಗಿ ಜಿಲ್ಲೆಯಲ್ಲಿ ಗ್ರೀವೆನ್ಸ್ ಮಾಡಿಲ್ಲ ದುಡ್ಡು ಹೊಡಿಯೋಕ್ಕೆ ಮಾತ್ರ ಬರ್ತಾರೆ ಇದು ಗುರುವಾರದ ಸರ್ಕಾರ ಗುರುವಾರ ಮಾತ್ರ ವಿಧಾನಸೌಧಕ್ಕೆ ಬರ್ತಾರೆ ಆಮೇಲೆ ಒಬ್ಬ ಮಂತ್ರಿನೂ ವಿಧಾನಸೌಧಕ್ಕೆ ಹೆಜ್ಜೆ ಇಡಲ್ಲ ಅಭಿವೃದ್ಧಿ ಕಾರ್ಯ ಏನೂ ಆಗ್ತಾಯಿಲ್ಲ ಆ ದೃಷ್ಟಿಯಿಂದ ಈ ಅಧಿವೇಶನದಲ್ಲಿ ನಾವು ಈ ವಕ್ಬೋರ್ಡಿನ ಬೋರ್ಡಿನ ವಿಚಾರ ತಗೊತಾಯಿದ್ದೀರಿ ಅದೇ ರೀತಿ ಈ ಮೆಡಿಕಲ್ ಮಾಫಿಯಾ ಏನ ಸಾವುಗಳಾಗ್ತಾ ಇದೆ ಬಾಣಂತಿಯೋದು ಇದು ವಿಚಾರನ ತಗೊತಾ ಇದ್ದೀರಿ ನಾವು ಅದರ ಜೊತೆಗೆ ರೇಷನ್ ಕಾರ್ಡ್ ಇರ್ಬೋದು ಏಳ್ನೂರು ಕೋಟಿ ಲಿಕ್ಕರ್ ಹಗರಣ ಇರ್ಬೋದು ವಿಶೇಷವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಸರ್ಕಾರ ಹೇಳಿದ್ದೇನು ಮಾಡಿದ್ದೇನು ಕಳೆದ ಬಾರಿ ಉತ್ತರ ಕೊಟ್ಟಾಗ ನಾವು ಉತ್ತರ ಕರ್ನಾಟಕವನ್ನು ಒಂದು ಚಿನ್ನದ ನಾಡಾಗಿ ಮಾಡ್ತೀನಿ ಅಂದರು ಚಿನ್ನ ಬೇಡ ಕಬ್ಬಿಣದ ನಾಡನ್ನು ಕೂಡ ಮಾಡೋಕ್ಕಾಗಲಿಲ್ಲ ಇರ್ತೀನಿ ಹಣನೇ ಬಿಡುಗಡೆ ಮಾಡಿಲ್ಲ ಯಾವುದೇ ನೀರಾವರಿ ಯೋಜನೆ ಹಣ ಇಲ್ಲ ಈ ರೀತಿ ಒಂದು ಕಳಪೆ ಸರ್ಕಾರ ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಕಳಪೆ ಸರ್ಕಾರ ಅಂದರೆ ಈ ಸಿದ್ದರಾಮಯ್ಯನವರ ಸರ್ಕಾರ